sheetala astami ಎಂದರೆ ಭಕ್ತರು ಶೀತಲಾ ಮಾತೆಗೆ ಹಳಸಿದ ಆಹಾರವನ್ನು ಅರ್ಪಿಸುವ ದಿನ. ಶೀತಲಾ ಅಷ್ಟಮಿಯು ಚೈತ್ರ ಮಾಸದ ಕೃಷ್ಣ ಪಕ್ಷದ ಎಂಟನೇ ದಿನದಂದು ಬರುತ್ತದೆ. ಈ ವರ್ಷದ ಚೈತ್ರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯು ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿನಂದು ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಮರುದಿನ ಮಾರ್ಚ್ ಇಪ್ಪತ್ತ್ಮೂರರಂದು ಭಾನುವಾರ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಶೀತಲಾಷ್ಟಮಿಯ ಪೂಜೆಯನ್ನು ಮಾರ್ಚ್ ಇಪ್ಪತ್ತೆರಡರಂದು ಆಚರಿಸಲಾಗುತ್ತದೆ. ಮಾರ್ಚ್ ಇಪ್ಪತ್ತೆರಡರಂದು ಅಷ್ಟಮಿ ಪೂಜೆಗೆ ಶುಭ ಸಮಯ ಬೆಳಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಸಂಜೆ ಆರು ಗಂಟೆ ಇಪ್ಪತ್ತಾರರವರೆಗೆ ಇರುತ್ತದೆ. ಶೀತಲಾ ಅಷ್ಟಮಿಯ ದಿನ ಆರೋಗ್ಯ ಮತ್ತು ಸಮೃದ್ಧಿಯ ದೇವತೆಯಾದ ಶೀತಲಾದೇವಿಯನ್ನು ಪೂಜಿಸಲಾಗುತ್ತದೆ. ಶೀತಲಾ ಮಾತೆಯನ್ನು ಪೂಜಿಸುವುದರಿಂದ ಎಲ್ಲ ಕಾಯಿಲೆಗಳಿಂದ ರಕ್ಷಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಶೀತಲಾ ಮಾತೆಗೆ ಹಳಸಿದ ಆಹಾರವನ್ನು ಅರ್ಪಿಸುವ ಸಂಪ್ರದಾಯವಿದೆ. ಅಷ್ಟಮಿಯ ದಿನದಂದು ಮನೆಗಳಲ್ಲಿ ಒಲೆ ಹಚ್ಚುವುದಿಲ್ಲ, ಅಡುಗೆ ಮಾಡುವುದಿಲ್ಲ. ಹಿಂದಿನ ದಿನ ತಯಾರಿಸಿದ ಅಡುಗೆಯನ್ನು ನೈವೇದ್ಯವಾಗಿ ಅರ್ಪಿಸಿ ಅದನ್ನು ಪ್ರಸಾದವಾಗಿ ಸೇವಿಸುತ್ತಾರೆ. ಶೀತಲಾ ಅಷ್ಟಮಿಯ ದಿನದಿಂದ ಹವಾಮಾನವು ಬದಲಾಗಲು ಪ್ರಾರಂಭವಾಗುತ್ತದೆ. ಉರಿ ಬೇಸಿಗೆಯು ಶೀತಲಾ ಅಷ್ಟಮಿಯಿಂದ ಪ್ರಾರಂಭವಾಗುತ್ತದೆ ಎನ್ನುವ ನಂಬಿಕೆಯಿದೆ. ಈ ಹಬ್ಬದ ನಂತರ ಹಗಲು ದೊಡ್ಡದಾಗಿ ಪ್ರಾರಂಭವಾಗುತ್ತದೆ ಮತ್ತು ರಾತ್ರಿ ಚಿಕ್ಕದಾಗುತ್ತದೆ. ಸೂರ್ಯದೇವರ ತಾಪಮಾನವು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಶೀತಲಾ ಅಷ್ಟಮಿಯ ದಿನದಂದು ಶೀತಲಾದೇವಿಯನ್ನು ಭಕ್ತಿಯಿಂದ ಪೂಜಿಸಿ ಉಪವಾಸದ ವ್ರತವನ್ನು ಕೈಗೊಳ್ಳುತ್ತಾರೆ. ಶೀತಲಾ ಅಷ್ಟಮಿಯ ಉಪವಾಸದ ಸಮಯದಲ್ಲಿ ಸ್ವಚ್ಛತೆಯ ಬಗ್ಗೆಯೂ ವಿಶೇಷ ಗಮನ ನೀಡಬೇಕು. ನಿಮ್ಮ ಸುತ್ತಲೂ ವಿಶೇಷವಾಗಿ ಸ್ವಚ್ಛವಾಗಿಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಕೊಳಕು ಇತ್ಯಾದಿಗಳು ಎಲ್ಲಿಯೂ ಇರಬಾರದು. ಸಿಡುಬು ಮುಂತಾದ ಕಾಯಿಲೆಗಳನ್ನು ಗುಣಪಡಿಸಲು ಶೀತಲಾದೇವಿಯನ್ನು ಪೂಜಿಸಲಾಗುತ್ತದೆ. ಶೀತಲಾದೇವಿಯು ತನ್ನ ಕೈಯಲ್ಲಿ ಕಲಶ ಅಥವಾ ನೀರು ತುಂಬಿದ ಬಿಂದಿಗೆ, ಪೊರಕೆ, ಬೇವಿನ ಎಲೆ ಹಿಡಿದುಕೊಂಡಿರುತ್ತಾಳೆ. ಅಭಯ ಮುದ್ರೆಯನ್ನು ಹಿಡಿದು ಕತ್ತಿಯ ಮೇಲೆ ಕುಳಿತುಕೊಂಡಿರುತ್ತಾಳೆ. ಅಷ್ಟಮಿಯ ದಿನ ಮನೆಯ ಮುಂದೆ ಈ ಒಂದು ಕೆಲಸವನ್ನು ಮಾಡಬೇಕು. ಆಗ ಮನೆಗೆ ಅಂಟಿರುವ ದಾರಿದ್ರ ನಿವಾರಣೆಯಾಗುತ್ತದೆ. ಅಷ್ಟಮಿ ದಿನ ಸೂರ್ಯೋದಯದ ಮುಂಚೆ ಎದ್ದು ಮನೆಯ ಮುಂದೆ ಹಸುವಿನ ಸಗಣಿಯಿಂದ ಸಾರಿಸಿ ನಕ್ಷತ್ರ ಆಕಾರದಲ್ಲಿ ಅಥವಾ ಸೂರ್ಯಮಂಡಲ ಅಥವಾ ಚಂದ್ರಮಂಡಲದ ಆಕಾರದಲ್ಲಿ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರವನ್ನು ಮಾಡಿ ಹೊಸ್ತಿಲನ್ನು ಕೂಡ ಸ್ವಚ್ಛ ಮಾಡಿಕೊಳ್ಳಿ. ಎಂಟು ಮಣ್ಣಿನ ದೀಪಗಳನ್ನು ತೆಗೆದುಕೊಂಡು ರಂಗೋಲಿಯ ಮೇಲೆ ಎಂಟು ದಿಕ್ಕುಗಳ ಕಡೆ ಇಡಬೇಕು. ಮಧ್ಯದಲ್ಲಿ ಒಂದು ತಂಬಿಟ್ಟಿನ ದೀಪ ಅಥವಾ ದೊಡ್ಡದಾದ ಮಣ್ಣಿನ ದೀಪವನ್ನು ಇಡಿ. ಹೀಗೆ ರಂಗೋಲಿಯ ಮೇಲೆ ಅಷ್ಟ ದೀಪಗಳನ್ನು ಇಟ್ಟು ದೀಪ ಹಚ್ಚಿ ಮನೆಯ ಒಳಗೆ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಮನೆದೇವರ ಪ್ರಾರ್ಥನೆಯನ್ನು ಮಾಡಿ.
ಅಷ್ಟಮಿ ದಿನವು ತುಂಬಾ ಶಕ್ತಿ ಇರುವಂಥ ದಿನ. ಅಂತಹ ದಿನ ಮನೆಯ ಮುಂದೆ ಈ ಒಂದು ಕೆಲಸವನ್ನು ಮಾಡುವುದರಿಂದ ಮನೆಗೆ ಅಂಟಿರುವಂತಹ ದಾರಿದ್ರ ಖಂಡಿತವಾಗಿಯೂ ದೂರವಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.